ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಗ್ಲೋಬಲ್ NX ನ್ಯೂಸ್ಗೆ ಸ್ವಾಗತ. ನಾನು ನಿಂಗಪ್ಪ ಹುಲ್ಲೂರು ಮಾತಾಡೋದು. ಬನ್ನಿ ಫ್ರೆಂಡ್ಸ್, 2026ಕ್ಕೆ ಟಾಟಾ ಮೋಟಾರ್ಸ್ ಲಾಂಚ್ ಮಾಡುವ ಕಾರುಗಳು ಯಾವ EMI ಎಷ್ಟೆಷ್ಟಿದೆ ಅಂತ ನಾನು ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ಟಾಟಾ ಮೋಟಾರ್ಸ್ ವರ್ಷಾದ್ಯಂತ ಕೊಡುಗೆಗಳೊಂದಿಗೆ ಗ್ರಾಹಕರನ್ನು ಆಕರ್ಷಿಸುತ್ತದೆ. ಕಂಪನಿ ಮತ್ತು ICE ಮತ್ತು EVಗಳ ಮಾದರಿಗಳನ್ನು ಅತ್ಯಂತ ಕಡಿಮೆ EMIಗಳಲ್ಲಿ ನೀಡುತ್ತದೆ. ಟಿಯಾಗೋ, ಟಿಗೋರ್, ಪಂಚ್, ಅಲ್ಟ್ರೋಜ್, ನೆಕ್ಸಾನ್, ವರ್ಕ್ನಂತಹ ಮಾದರಿಗಳ ಜೊತೆಗೆ ಟಿಯಾಗೋ EV punch ಮತ್ತು EV Nexon, EV work EVಗಳಿಗೆ ವಿಶೇಷ EMI ಯೋಜನೆಗಳನ್ನು ಸಹ ನೀಡುತ್ತಾ ಬಂದಿದೆ. ಅಲ್ಲದೆ ಹೊಸದಾಗಿ ಲಾಂಚ್ ಆದ ಟಾಟಾ ಸಿಯೆರಾ EMI ಎಷ್ಟಿದೆ ಎಂದು ತಿಳಿದುಕೊಳ್ಳೋಣ ನೋಡಿ. ಟಾಟಾ ಮೋಟಾರ್ಸ್ ತನ್ನ ICE ಮತ್ತು EV electrical ಮಾದರಿ ಮೇಲೆ ವಿಶೇಷ ವರ್ಷಾದ್ಯಂತ EMI ಯೋಜನೆಗಳನ್ನು ಘೋಷಿಸಿದೆ. ಈ ಯೋಜನೆಗಳು ಗ್ರಾಹಕರು ಕಡಿಮೆ ವೆಚ್ಚದಲ್ಲಿ ವಾಹನಗಳನ್ನು ಸುಲಭವಾಗಿ ಖರೀದಿಸಲು ಸಹಾಯ ಮಾಡುತ್ತದೆ. ತಿಂಗಳಿಗೆ ಅತ್ಯಂತ ಕಡಿಮೆ EMI ನೀಡುವ ಈ ಕೊಡುಗೆ ಮಧ್ಯಮ ವರ್ಗದ ಕುಟುಂಬಗಳು ಮತ್ತು ಯುವಕರಿಗೆ ಆಕರ್ಷಕವಾಗುತ್ತದೆ. ಈ ಕೊಡುಗೆಗಳು ಟಾಟಾ ಮೋಟಾರ್ಸ್ ಪೆಟ್ರೋಲ್, ಡೀಸೆಲ್ ಕಾರುಗಳು ಮತ್ತು EV ಕಾರುಗಳ ಮೇಲೆ ಅನ್ವಯಿಸುತ್ತದೆ. ಈ ಕೊಡುಗೆ ದೇಶಾದ್ಯಂತ ಲಭ್ಯವಿರುತ್ತದೆ. ಈ ಕೊಡುಗೆಗಳ ಮೂಲಕ ಗ್ರಾಹಕರಿಗೆ ಆರ್ಥಿಕ ಅನುಕೂಲವನ್ನು ಒದಗಿಸುವ ಮೂಲಕ ಟಾಟಾ ಮೋಟಾರ್ಸ್ ತನ್ನ ICE ಮತ್ತು EV ವಾಹನಗಳ ಕಡೆಗೆ ಹೆಚ್ಚಿನ ಗ್ರಾಹಕರನ್ನು ಆಕರ್ಷಿಸುವ ಗುರಿಯನ್ನು ಹೊಂದಿದೆ. ಇವಾಗ ಟಾಟಾ ICE model ಯಾವ ಕಾರಿಗೆ ಎಷ್ಟು ರೇಟು ಎಂದು ನೋಡಿಕೊಳ್ಳೋಣ. ಕಂಪನಿ ಘೋಷಿಸಿರುವ ಆಫರ್ ಪ್ರಕಾರ ಮಾರುಕಟ್ಟೆಯಲ್ಲಿ ಅತ್ಯಂತ ಕೈಗೆಟುಕುವ ಮಾದರಿಯಾದ ಟಿಯಾಗೋ ಕಾರಿನ ಮೇಲೆ ತಿಂಗಳಿಗೆ ₹4,999 ಕಡಿಮೆ EMI ನೀಡಲಾಗುತ್ತದೆ. ಇತರ ICE ಮಾದರಿಗಳ ಸಹ ಈ ಕಡಿಮೆ EMI offer ಅಡಿಯಲ್ಲಿದೆ. ಟಿಗೋರ್ ಮತ್ತು ಪಂಚ್ ಮಾದರಿಯ ತಿಂಗಳಿಗೆ ₹5,999 EMIನೊಂದಿಗೆ ಲಭ್ಯವಿದೆ. ಅಲ್ಟ್ರೋಜ್ EMI ಇದು ₹6,777ರಿಂದ ಪ್ರಾರಂಭವಾಗುತ್ತದೆ. ನೆಕ್ಸಾನ್ ಇದು EMI ₹7,666ರಿಂದ ಪ್ರಾರಂಭವಾಗುತ್ತದೆ. ಇನ್ನು ವರ್ಕ್ ಇದು ಮಾದರಿ, ಇದು EMI ಕೂಡ ₹9,999ರಿಂದ ಪ್ರಾರಂಭವಾಗುತ್ತದೆ.
ಇದು EV model ಅಲ್ಲ, ಇದು ICE ಮಾಡೆಲ್ಗೆ ಇಷ್ಟು ಈ EMI loan ಇರುತ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಟಾಟಾ EV model ಯಾವ ಎಷ್ಟು ಕಾರಿಗೆ ಎಂದು ಅದನ್ನು ತಿಳಿಯೋಣ. ಟಾಟಾ EV model ಯಾವ ಕಾರಿಗೆ ಎಷ್ಟು ರೇಟ್ ಎಂದು ನೋಡಿ. ಇಲೆಕ್ಟ್ರಿಕಲ್ ವಾಹನಗಳಲ್ಲಿ ಟಿಯಾಗೋ EV ತಿಂಗಳಿಗೆ 5,999 ರೂಪಾಯಿಯಿಂದ EMI ಪ್ರಾರಂಭವಾಗುತ್ತದೆ. ಪಂಚ್ EV ತಿಂಗಳಿಗೆ 7,999 ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ನೆಕ್ಸಾನ್ EV ತಿಂಗಳಿಗೆ ಇದು 10,999 ರೂಪಾಯಿಯಿಂದ EMI ಪ್ರಾರಂಭವಾಗುತ್ತದೆ ಮತ್ತು ವರ್ಕ್ EV ತಿಂಗಳಿಗೆ 14,555 ರೂಪಾಯಿಯಿಂದ EV ಪ್ರಾರಂಭವಾಗುತ್ತದೆ.